ಪಾಂಡವರು ವನವಾಸ ಮುಗಿಸಿ ತಮ್ಮ ಅಧಿಕಾರವನ್ನು ಕೇಳಲು ತಮ್ಮ ದೊಡ್ಡಪ್ಪನ ಧೃತರಾಷ್ಟ್ರನ ಹತ್ತಿರ ಹೋಗುತ್ತಾರೆ. ಆಗ ದುರ್ಯೋಧನನು ಯಾವುದೇ ಆಸ್ತಿಯನ್ನು ಕೊಡಲು ಒಪ್ಪುವುದಿಲ್ಲ. ಪಾಂಡವರು ತಮ್ಮ ಹಕ್ಕನ್ನು ಪಡೆದುಕೊಳ್ಳಲು ಯುದ್ಧವನ್ನು ಮಾಡಲು ಇಚ್ಛಿಸುತ್ತಾರೆ. ಆಗ ಕುರುಕ್ಷೇತ್ರ ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ ತರುಣನಾದ ಅಭಿಮನ್ಯು ವೀರಾಧಿವೀರರ ಮಧ್ಯೆಯೂ ಎಂದಿಗೂ ತನ್ನ ಹೆಸರು ಮರೆಯಾಗದಂತೆ ಹೋರಾಡುತ್ತಾನೆ. ಹಾಗೆಯೇ 9 ದಿನ ಕಳೆಯುತ್ತಾರೆ. ಒಂಬತ್ತನೆಯ ದಿನ ಅಭಿಮನ್ಯುವಿನ ಬಾಣಗಳು ಶತ್ರುಗಳಿಗೆ ಯಮುನೆಯಂತೆ ಅವರ ಸೈನಿಕರನ್ನು ಉರುಳಿಸುತ್ತಿದ್ದವು. ಇವನೇನು ಇನ್ನೂ ಹುಡುಗ ಎಂದು ತಿರಸ್ಕಾರದಿಂದ ನೋಡುತ್ತಿದ್ದ ಕೃಪ, ಅಶ್ವತ್ಥಾಮ, ಸೈಂಧವ, ಸ್ವತಃ ದ್ರೋಣಾಚಾರ್ಯರೂ ಸಹ ಅವನನ್ನು ನೋಡಿ ಬೆರಗಾದರು. ಬಾಣಗಳು ಮಳೆ ಸುರಿದಂತೆ ಸುರಿಯುತ್ತಿತ್ತು. ಅವನ ಚಿಕ್ಕ ಬೆರಳುಗಳು ಯಾವಾಗ ಆಡುತ್ತಿದ್ದವು, ಬತ್ತಳಿಕೆಯಿಂದ ಬಾಣ ತೆಗೆಯುತ್ತಿದ್ದನೋ, ಯಾವಾಗ ಬಿಲ್ಲಿಗೆ ಹೂಡುತ್ತಿದ್ದನೋ, ಯಾವಾಗ ಗುರಿ ಇಡುತ್ತಿದ್ದನೋ ಎಂದು ಶತ್ರುಗಳಿಗೇ ತಿಳಿಯುತ್ತಿರಲಿಲ್ಲ. ಸೂರ್ಯನ ಸುತ್ತ ಒಂದೊಂದು ಬಾರಿ ಬೆಳಕಿನ ವೃತ್ತ ಕಾಣುತ್ತಿತ್ತು. ಅರ್ಜುನನ ಒಬ್ಬನಿರುವನೋ ಅಥವಾ ಇಬ್ಬರಿರುವರೋ ಎಂದು ಬೆರಗಾಗುತ್ತಿದ್ದರು ದ್ರೋಣ, ಅಶ್ವತ್ಥಾಮರು. ಇದನ್ನು ನೋಡಿದ ದುರ್ಯೋಧನ ಅಲಂಬುಸ ಎಂಬ ವೀರ ರಾಕ್ಷಸನನ್ನು ಕೊಲ್ಲಲು ಕಳುಹಿಸಿದನು. ಅವನ ಜೊತೆ ಭಯಂಕರವಾದ ಹೋರಾಟ ನಡೆಸಿದನು. ಯುದ್ಧ ಭಯಂಕರವಾದಾಗ ಉಪಪಾಂಡವರು ಅಭಿಮನ್ಯುವಿನ ಸಹಾಯಕ್ಕೆ ಬಂದು ಅಲಂಬುಸನನ್ನು ಓಡಿಸಿದರು. ದುರ್ಯೋಧನ ಅಭಿಮನ್ಯುವಿನ ಬಾಣಗಳ ಸುರಿಮಳೆಯನ್ನು ಕಂಡು ಕುರು ಸೈನ್ಯವನ್ನು ಕಾಪಾಡಲು ಭೀಷ್ಮರಿಗೆ ಹೇಳಿದನು. ತರುಣ ಅಭಿಮನ್ಯುವಿನ ಜೊತೆ ಭೀಷ್ಮರು ಬಾಣಗಳನ್ನು ಸುರಿಯಲು ಪ್ರಾರಂಭಿಸಿದರು. ಅಭಿಮನ್ಯು ಹೆದರದೆ ಮುನ್ನುಗ್ಗಿ ಬಾಣಗಳನ್ನು ಬಿಡಲಾರಂಭಿಸಿದನು. ಅರ್ಜುನ ಅಭಿಮನ್ಯುವಿನ ಸಹಾಯಕ್ಕೆ ಬರುತ್ತಾನೆ. ಯುದ್ಧದ 11ನೆಯ ದಿನ ಮತ್ತೆ ಅಭಿಮನ್ಯು ಕೌರವ ಸೈನ್ಯವನ್ನು ನಡುಗಿಸತೊಡಗಿದನು. ಪೌರವ, ಜಯದ್ರಥ ಇವರೊಂದಿಗೆ ಕಾದಾಡಿದ. ಯುದ್ಧದ 12ನೆಯ ದಿನ ಭೀಷ್ಮರಿಗೆ ಇಚ್ಛಾಮರಣದ ವರ ಪಡೆದಿದ್ದರು. ಆದಕಾರಣ ಶಿಖಂಡಿಯ ಬಾಣದಿಂದ ಅವರು ಗಾಯಗೊಂಡು ಬಿಲ್ಲನ್ನು ಕೆಳಗಿಟ್ಟು ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ದರು. ದುರ್ಯೋಧನ ನಾವು ಸೋಲುತ್ತೇವೆ ಎಂದು ದ್ರೋಣಾಚಾರ್ಯರ ಹತ್ತಿರ ಕುರುಸೈನ್ಯ ಸೋಲುತ್ತದೆಯೆಂದು ಚಿಂತಿಸತೊಡಗಿದನು. ಅಭಿಮನ್ಯುವಿನ ಪರಾಕ್ರಮ ಅವರ ನಿದ್ದೆಗೆಡಿಸಿತ್ತು. ಅವನನ್ನು ಉಪಾಯದಿಂದ ಕೊಲ್ಲಬೇಕೆಂದು ಮಾತನಾಡಿಕೊಂಡರು. 13ನೆಯ ದಿನ ಸಂಶಪ್ತಕರ ಜೊತೆ ಹೋರಾಟ ಮಾಡಲು ಹೊರಟರು. ಆಗ ದ್ರೋಣಾಚಾರ್ಯರು ಕೌರವ ಸೇನೆಯನ್ನು ಒಂದು ಕಡೆ ವಿಶೇಷ ಆಕಾರದಲ್ಲಿ ನಿಲ್ಲಿಸಿ ಚಕ್ರವ್ಯೂಹ ರಚಿಸುತ್ತಾರೆ. ಇದನ್ನು ಭೇದಿಸಿ ಒಳಗೆ ಹೋಗಲು ಅರ್ಜುನ ಶ್ರೀಕೃಷ್ಣ ಮತ್ತು ಕೃಷ್ಣನ ಮಗ ಪ್ರದ್ಯುಮ್ನನು ಮೂವರು ಮಾತ್ರ ತಿಳಿದಿರುತ್ತಾರೆ. ಉಳಿದವರು ಹೋಗಲು ಪ್ರಯತ್ನಿಸಿದರೂ ಸಾಧ್ಯವಾಗುವುದಿಲ್ಲ. ಆಗ ಅಭಿಮನ್ಯು ನನಗೆ ತಿಳಿದಿದೆ ಎಂದು ಹೇಳುತ್ತಾನೆ. ಆಗ ಪಾಂಡವರಿಗೆ ಕಳಿಸಲು ಮನಸ್ಸಿರುವುದಿಲ್ಲ. ಅವನು ಹಠ ಹಿಡಿಯುತ್ತಾನೆ. ಹಾಗಾದರೆ ನೀನು ಮುಂದೆ ಭೇದಿಸಿ ನಡೆ, ನಿನ್ನ ಹಿಂದೆ ನಾವು ಬರುತ್ತೇವೆ ಎಂದು ಭೀಮ, ನಕುಲ, ಸಹದೇವ, ಯುಧಿಷ್ಠಿರರು ಹೇಳುತ್ತಾರೆ. ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸಿ ಒಳ ಹೋಗುತ್ತಾನೆ. ಹಿಂದೆ ಪಾಂಡವರು ಹೋಗುತ್ತಾರೆ. ಆದರೆ ಪಾಂಡವರನ್ನು ತಡೆದು ನಿಲ್ಲಿಸಿ ದಾರಿಯನ್ನು ತಪ್ಪಿಸುತ್ತಾರೆ. ಅಭಿಮನ್ಯು ಒಬ್ಬನೇ ಒಳ ಹೋಗುತ್ತಾನೆ. ಹಿಂದೆ ತಿರುಗಿ ನೋಡಿದರೆ ಧರ್ಮರಾಯ, ಭೀಮ ಎಲ್ಲರೂ ಜಯಪ್ರದ ತಡೆದು ನಿಲ್ಲಿಸಿರುತ್ತಾನೆ. ಜಯಪ್ರದನಿಗೆ ಈಶ್ವರನ ವರವಿರುತ್ತದೆ. ಅರ್ಜುನನನ್ನು ಬಿಟ್ಟು ಉಳಿದ ಪಾಂಡವರನ್ನೆಲ್ಲ ಒಂದು ದಿನದ ಮಟ್ಟಿಗೆ ತಡೆದು ನಿಲ್ಲಿಸುವ ವರ ಇರುತ್ತದೆ. ಬಾಲಕನಾದ ಅಭಿಮನ್ಯು ಒಬ್ಬನೇ ಚಕ್ರವ್ಯೂಹದಲ್ಲಿ ಶತ್ರುಗಳ ಮಧ್ಯೆ ಉಳಿದುಕೊಂಡ. ಆದರೂ ಅಭಿಮನ್ಯು ಸ್ವಲ್ಪವೂ ಹೆದರದೆ ಧೈರ್ಯದಿಂದ ಶಕ್ತಿ ಮೀರಿ ಕೌರವ ಸೈನ್ಯವನ್ನು ಕೊಲ್ಲುತ್ತಾ ಮುಂದೆ ಸಾಗುತ್ತಾನೆ. ದುರ್ಯೋಧನನು ಅವನ ಶೌರ್ಯವನ್ನು ಕಂಡು ಬೆರಗಾಗುತ್ತಾನೆ. ಕುರುಸೇನೆಯ ಸೈನಿಕರು ಕೆಳಗೆ ಬೀಳುವುದನ್ನು ಕಂಡು ದುರ್ಯೋಧನನು ಅಭಿಮನ್ಯುವಿನ ಜೊತೆ ಯುದ್ಧ ಮಾಡಲು ಬರುತ್ತಾನೆ. ಆದರೆ ಅಭಿಮನ್ಯುವಿನ ಬಾಣಗಳು ಮಳೆ ಸುರಿದಂತೆ, ಗಾಳಿ ಬೀಸಿದಂತೆ ಬಾಣಗಳನ್ನು ಬಿಡುತ್ತಿದ್ದನು. ಅವನು ಬಿಟ್ಟ ಬಾಣದಿಂದ ದುರ್ಯೋಧನ ಗಾಯಗೊಳ್ಳುತ್ತಾನೆ. ಅವನ ಸಹಾಯಕ್ಕೆ ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮೊದಲಾದವರು ಬರುತ್ತಾರೆ. ಅಭಿಮನ್ಯುವಿನ ಮೇಲೆ ದಾಳಿ ಮಾಡುತ್ತಾರೆ. ಅಭಿಮನ್ಯು ಏಕಾಂಗಿಯಾಗಿ ಬಾಣದಿಂದ ಕರ್ಣನ ಕವಚವನ್ನು ಭೇದಿಸುತ್ತಾನೆ. ದ್ರೋಣಾಚಾರ್ಯರು ಬೆರಗಾದರು. ಬಾಲಕನ ಬಾಣದಿಂದ ಕಂಗೆಟ್ಟು ಕೌರವ ಸೇನೆ ಓಡಿತು. ಇಂತಹ ವೀರನನ್ನು ನಾನು ಕಂಡಿಲ್ಲ ಎಂದು ದ್ರೋಣಾಚಾರ್ಯರು ಕೊಂಡಾಡಿದರು. ದ್ರೋಣಾಚಾರ್ಯರನ್ನು ಕಂಡು ದುರ್ಯೋಧನನಿಗೆ ಕೋಪ ಬಂದಿತು. ದುಶ್ಯಾಸನನನ್ನು ಇತರ ಕೆಲವು ವೀರರನ್ನು ಕರೆದು ಅಭಿಮನ್ಯುವಿನನ್ನು ಕೊಲ್ಲಲಿಕ್ಕೆ ಮುಂದಾದರು. ಅಭಿಮನ್ಯುವಿನ ಎದುರು ನಿಂತು ಯುದ್ಧ ಮಾಡುವುದು ಪ್ರಯೋಜನವಿಲ್ಲ. ಇವನನ್ನು ಮೋಸದಿಂದ ಕೊಲ್ಲಬೇಕು ಎಂದು ಕರ್ಣ ದ್ರೋಣರನ್ನು ಕೇಳಿದ. ಈ ವೀರನನ್ನು ಗೆಲ್ಲುವುದು ಹೇಗೆ? ಆಗ ಆಚಾರ್ಯರು ಕರ್ಣ ಇವನನ್ನು ಎದುರಿಸಿ ಗೆಲ್ಲುವುದುಂಟೆ? ಅವನ ಹೋರಾಟದಲ್ಲಿ ಏನಾದರೂ ದೋಷವಿದೆಯೇ? ಮನುಷ್ಯರಲ್ಲಿ ಸಿಂಹ ಇವನು ಅರ್ಜುನನ ಪುತ್ರ. ಅರ್ಜುನನೇ ಭಾಗ್ಯಶಾಲಿ. ಇಂತಹ ವೀರ ಮಗನನ್ನು ಪಡೆದಿರುವನು. ಆಗ ದುರ್ಯೋಧನನು ಕರ್ಣನಿಗೆ ಹೇಳುತ್ತಾನೆ, ಅವನ ಧನುಸ್ಸನ್ನು ಹಿಂದಿನಿಂದ ಕತ್ತರಿಸು ಎಂದು ಮತ್ತು ರಥವನ್ನು ಮುರಿ ಎಂದು. ಕರ್ಣನಿಗೆ ಇಷ್ಟವಿಲ್ಲದಿದ್ದರೂ ಅವನ ಧನಸ್ಸಿಗೆ ಬಾಣವನ್ನು ಬಿಡುತ್ತಾನೆ. ಅಭಿಮನ್ಯುವಿನ ಧನಸ್ಸು ಮುರಿಯುತ್ತದೆ. ರಥದ ಚಕ್ರವೂ ಮುರಿದು ಬೀಳುತ್ತದೆ. ಆಗ ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ, ಬೃಹದ್ವಜ, ಕೃತವರ್ಮ ಎಲ್ಲರೂ ಅಭಿಮನ್ಯುವಿನ ಮೇಲೆ ದಾಳಿ ಮಾಡುತ್ತಾರೆ.
ಅವನು ತರುಣ ಇರುವನೆಂದು ಒಬ್ಬರೂ ಅವನ ಸಹಾಯಕ್ಕೆ ಬರುವುದಿಲ್ಲ. ಆದರೆ ಅಭಿಮನ್ಯು ಹೆದರಲಿಲ್ಲ. ಕತ್ತರಿಸಿದ ಧನುಸ್ಸನ್ನು ಬಿಟ್ಟು ರಥದ ಚಕ್ರವನ್ನು ತೆಗೆದುಕೊಂಡು ಬರುತ್ತಿದ್ದ. ಎಲ್ಲ ಬಾಣಗಳನ್ನು ಚಕ್ರದಿಂದ ನೂರು ಚೂರಾಗುವಂತೆ ಬೀಳತೊಡಗಿಸಿದನು. ಎಲ್ಲರೂ ಅಭಿಮನ್ಯುವಿನ ಮೇಲೆ ಒಬ್ಬರಾದರೊಬ್ಬರಂತೆ ಪ್ರಹಾರ ಮಾಡತೊಡಗಿದರು. ಆದರೂ ಅಭಿಮನ್ಯು ಶಕ್ತಿ ಮೀರಿ ಅವರ ಜೊತೆ ಹೋರಾಡುತ್ತಾನೆ. ಎಲ್ಲರ ಪ್ರಹಾರದಿಂದ ಗಾಯಗೊಂಡು ನೆಲಕ್ಕೆ ಬೀಳುತ್ತಾನೆ. ಮತ್ತೆ ಮೇಲೆ ಏಳಬೇಕೆನ್ನುವಷ್ಟರಲ್ಲಿ ಶತ್ರುಗಳು ಗದೆಯಿಂದ ಅವನನ್ನು ಹೊಡೆಯುತ್ತಾರೆ. ವೀರನಾದ ಅಭಿಮನ್ಯುವಿನ ಎಳೆಯ ಸುಂದರ ದೇಹವನ್ನು ಬಿಟ್ಟು ಹೋಗುತ್ತದೆ. ಅಭಿಮನ್ಯು ಎಂದರೆ ಸಾಹಸಕ್ಕೆ ಇನ್ನೊಂದು ಹೆಸರು ಎಂದು ಕೀರ್ತಿ ಉಳಿಯಿತು.